Hi, welcome back to YouTube channel. ಅಣ್ಣ ತಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ. ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ಬೇಸರಾಗಿತ್ತು, ಹಂಗೆ ಬಂಕಾಪುರ್ಗೆ ಹೋಗಿದ್ವಿ. ಅಲ್ಲಿ ಹೋಗಿ ಕಟಿಂಗು ಶೇವಿಂಗು ಎಲ್ಲ ಮಾಡಿಸ್ಕೊಂಡು ವಾಪಸ್ ಬರ್ಬೇಕಂತ, ಮನೆಗೆ ಬರ್ಬೇಕಂತ ಮಾಡಿದ್ವಿ. ತಲ್ಯಾಗ ಏನು ಬಂತನ, ಕನಕದಾಸನ ಜಯಂತಿ ಐತಿ ಅಂತ ಅಂದ್ರೆ ಬಾಡಕ್ಕೆ ಹೋಗಿಬಿಟ್ವಿ. ಹೋದ್ವಿ, ಹಂಗೆ ನಿಧಾನಕ್ಕೆ ಮಂದಿ ಬರಾಕುಂತಿದ್ರು. ಹಂಗೆ ಹೋದ್ವಿ, ನೋಡಾಕುಂತ್ವಿ ಎಲ್ಲ. ಹಂಗೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಮಾಡಿದೆ. ಹಂಗೆ ವಿಡಿಯೋ ಎಲ್ಲರೂ ಗಾರ್ಡನ್ ಏರಿಯಾದಾಗ ಫೋಟೋಸ್ ತಕ್ಕೊಳೋದು, ವಿಡಿಯೋ ಮಾಡ್ಕೊಳೋದು ಮಾಡಾಕುಂತ್ರು. ಹಂಗೆ ಹೋದ್ವಿ ಅಲ್ಲಿ. ಈ ಹಂಗೆ ಊಟ ಮಾಡಾಕುಂತಿದ್ದೆ, ನೆತ್ತಿಗೆ ಮಾತಾಡೋದು ಸ್ವಲ್ಪ ತೊಡ್ರ ಬಡ್ರ ಆಯ್ತು, ಬೇಜಾರು ತಗೋಬೇಡ್ರಿ. ಹಂಗೆ ಒಳಗೆ ಹೋದ್ವಿ. ಅಲ್ಲಿ ನೀರಿಂದು ಕಾರಂಜಿ ನೋಡ್ರಿ, ನಮ್ಗೆ ನೋಡಾಕುಂತೈತಿ. ಅಣ್ಣ ಸೈಡ್ ಸರಿ, ಸೈಡ್ ಸರಿ, ಸೈಡ್ ಸರಿ, ನೋಡ್ತಾರೆ ಅಲ್ಲಿ ನೋಡ್ತಾರೆ. ಅಲ್ಲಿ ಮತ್ತು ಹಂಗೆ ಮ್ಯಾಲೆ ಹೋದ್ವಿ, ಕಾರಂಜಿ ನೋಡ್ಬೇಕಂತ ಮತ್ತೆ ನೋಡಾಕುಂತ್ವಿ. ಇವ್ರ ಮುಂದೆ ಅವ್ರು ನಮ್ಮ ಕಾಕಾರ. ಕಾಕಾ ನಿಲ್ಲು ನಿಲ್ಲು ನಿಲ್ಲು, ನಿಲ್ವಲ್ಲ. ಹೋದ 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 ಹೋದ. ಮತ್ತು ಇಲ್ಲಿ ಬಂದ್ವಿ. ಇವರ ನೋಡ್ರಿ ಕನಕದಾಸ. ಮತ್ತು ನಮ್ಮ ಕಾಕ ಮುಂದೆ ಹೊಂಟ, ನಾನು ಅವನ ಹಿಂದಿಂದ ಹೊಂಟೆ. ಮುಂದೆ ಹುಡುಗಿಯರು ಬರಾಕತ್ತಾರ, ಅವ್ರ ಅಕ್ಕಾರ ಸೈಡ್ ಸರಿದ್ರು. ಸೈಡ್ ಸರಿದ್ರು. ಇವರು ಫೋಟೋ ನೋಡ್ರಿ ಇಲ್ಲಿ, ಹಳೆಯ ಕಾಲದ್ದು ಎಲ್ಲ ಫೋಟೋ, ಎಲ್ಲ ಫೋಟೋ ನೋಡ್ರಿ. ಫೋಟೋ ಎಲ್ಲ ಭಾರಿ ಚಂದ ಅದಾವು. ಎಲ್ಲ ಫೋಟೋ ನೋಡ್ಕ್ಯಂತ ಬಂದ್ವಿ. ಹೊರಗೆ ಬರೋಷ್ಟರೊಳಗೆ ದಮ್ ಹತ್ತು, ದಮ್ ಹತ್ತು. ಆದರೂ ಇನ್ನೊಟ್ಟು ನೋಡ್ಬೇಕನ್ನೋ ಆಸೆ ಬಂತು. ಅಣ್ಣಾರ ಸೈಡ್ ನಿಂತಿದ್ರು ಇಲ್ಲಿ. ನಮ್ಮ ಕಾಕಾರ ಮತ್ತೆ ಬಂದರು.
ಕಾಕಾರಿಗೆ ಇನ್ನೂ ನೋಡ್ಬೇಕಂತ ಆಸೆ ಭಾಳ ಐತಿ, ನಮಗೆ ಟೈಮ್ ಇಲ್ಲ. ನಾವು ಮುಂದೆ ಇದಕ್ಕೆ ಹೋಗೋರು ಶಿಗ್ಗಾಂವ್ಗೆ ಶಿಗ್ಗಾಂವ್ಗೆ ಹೋಗ್ಬೇಕಿತ್ತು. ಮತ್ತು ಅದು ಹಂಗೆ ಇನ್ನೊಟ್ಟು ನೋಡ್ಬೇಕಂತ ಬಂದ್ವಿ. ಮತ್ತು ಇಲ್ಲೊಂದು ಫೋಟೋ ಭಾರಿ ಇತ್ತು, ಅದನ್ನು ನೋಡಕ್ಕೆ ಕುಂತಿದ್ವಿ. ಕನಕದಾಸಂದು ಚೆನ್ನಾಗೈತಿ ಅಲ್ಲ, ನೋಡೋರು ನೋಡ್ಬೋದು. ಇಲ್ಲೇ ಹಾವೇರಿ ಜಿಲ್ಲಾ ಬಂಕಾಪುರದಿಂದ ಒಂದು 8 ಕಿಲೋಮೀಟ್ರ್ ಆಗ್ಬೋದು ನೋಡಿರಿ. ಬೇಕಾದ್ರೆ ಬಂದು ನೋಡ್ಬೋದು, ಎಲ್ಲ ಚೆನ್ನಾಗೈತಿ ನೋಡೋಕೆ ಅಡ್ಡಿಲ್ಲ. ಇವಾಗ ಇವತ್ತೇನೋ ಫ್ರೀ ಐತಿ ಇಟ್ಟಾರ, ಇಲ್ಲಾಂದ್ರೆ 50 ರೂಪಾಯಿ ಒಂದು ಟಿಕೆಟಿಗೆ ಇರ್ಬೋದು.